ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಮಸಾಲ ಭರಿತವಾದಂಥ ಒಂದು ಒಳ್ಳೆ ಟೇಸ್ಟ್ ಇರೋವಂಥ ಕುಷ್ಕನ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಇದೊಂಥರ ಸಿಂಪಲ್ಲು ಕೂಡ ಹೌದು, ಮತ್ತು ಇದು ತುಂಬ ರುಚಿ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಅದು ಯಾವ ರೀತಿ ಮಾಡೋದು ಅಂತ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನಾನು ಒಂದು ಗ್ಲಾಸ್ ಬಾಸ್ಮತಿ ರೈಸ್ನ ಉಪಯೋಗಿಸ್ತಾ ಇದ್ದೀನಿ. ಫುಲ್ಲು ಬಾಸ್ಮತಿ ರೈಸೇ ಬೇಕು ಅಂತ ಏನಿಲ್ಲ, ಇದಕ್ಕೆ ನಾರ್ಮಲ್ ರೈಸ್ ಆದರೂ ನಡೆಯುತ್ತೆ. ಮತ್ತು ಬಾಸ್ಮತಿ ರೈಸಿಗೆ ನಾನು 1 ಕಪ್ಪು ಸೋನಾ ಮಸೂರಿ ಅಕ್ಕಿನ ಬಳಸ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ನಾನು ಎರಡು ಅಕ್ಕಿನ ಮಿಕ್ಸ್ ಮಾಡಿ ಇವಾಗ ಒಂದ್ಸಲ ಚೆನ್ನಾಗಿ ತೊಳ್ಕೊಂಡು ಅದನ್ನು ನೀಟಾಗಿ ಮತ್ತೆ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆ ಇಡಬೇಕಾಗುತ್ತೆ. ಈಗ ನೆಕ್ಸ್ಟು ಅದಕ್ಕೆ ಮಸಾಲೆ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೆ ನಾನು ಮೊದಲೇದಾಗಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇದು ಜವಾರಿ ಬೆಳ್ಳುಳ್ಳಿ, ಹಂಗಾಗಿ ಸಿಪ್ಪೆ ಸುಲ್ದಿಲ್ಲ. ಒಂದು 3ರಿಂದ 4 ಸಣ್ಣ ಬೆಳ್ಳುಳ್ಳಿ ಇರ್ತಾವಲ್ವ, ಅಷ್ಟಾರು ನಡೆಯುತ್ತೆ. ಮತ್ತು ಒಂದು 2 ಇಂಚು ಶುಂಠಿನ ತಗೊಂಡಿದ್ದೀನಿ. ನೆಕ್ಸ್ಟು ಒಂದು ಬಿಗ್ ಸೈಜ್ ಟೊಮೊಟೊ ಹಣ್ಣು, ದೊಡ್ಡ ಸೈಜಿನ ಒಂದು ಟೊಮೊಟೊ ಹಣ್ಣು. ನೆಕ್ಸ್ಟು 2 ಮೆಣಸಿನ್ಕಾಯಿನ ಉಪಯೋಗಿಸ್ತಾ ಇದ್ದೀನಿ. ಮತ್ತು 2 ಮೀಡಿಯಮ್ ಸೈಜು ಈರುಳ್ಳಿನ ತಗೊಂಡಿದ್ದೀನಿ. ಸೊ ಇದಿಷ್ಟನ್ನು ಇವಾಗ ಒಂದು ಜಾರಿಗೆ ಹಾಕ್ಕೊಂಡು ನಾವು ರುಬ್ಬಬೇಕಾಗುತ್ತೆ. ಈಗ ಇದ್ರ ಜೊತೆ 1 ಕಪ್ನಷ್ಟು ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಸೊ ಇದನ್ನು ಹಾಕಿ ಒಂದು ಸ್ವಲ್ಪ ರುಚಿಗೆ ಉಪ್ಪನ್ನು ಬೆರೆಸ್ಬಿಟ್ಟು, ಸೊ 1 ಚಮಚ ಆದರೂ ನಡೆಯುತ್ತೆ. 1 ಚಮಚ ಉಪ್ಪನ್ನ ಹಾಕಿ ಇವಾಗ ನೀಟಾಗಿ ನೀವು ಸಣ್ಣದಾಗಿ ರುಬ್ಕೋಬೇಕಾಗುತ್ತೆ. ನಾನಿವಾಗ ಕುಕ್ಕರಿಗೆ ಒಂದು 2 ಸ್ಪೂನು ತುಪ್ಪನ ಬೆರೆಸ್ತಾ ಇದ್ದೀನಿ. ಸೊ ತುಪ್ಪ ಹಾಕೋದ್ರಿಂದ ಒಂದು ಫ್ಲೇವರ್ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ರುಚಿನೂ ಕೂಡ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಒಂದು 2 ಚಮಚ ತುಪ್ಪನ ಹಾಕೋತಾ ಇದ್ದೀನಿ. ಈಗ ನೆಕ್ಸ್ಟು ಅದ್ರ ಜೊತೆ ಎಣ್ಣೆನೂ ಕೂಡ ಒಂದು 2 ಸ್ಪೂನು ಎಣ್ಣೆನೂ ಸಹಿತ ಬಿಟ್ಕೋತಾ ಇದ್ದೀನಿ ನಾನು. ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ ನಾನು ಸ್ವಲ್ಪ ಮಸಾಲೆ ಪದಾರ್ಥಗಳನ್ನ ಹಾಕೋತಾ ಇದ್ದೀನಿ. ಮೊದಲೇದಾಗಿ ಒಂದೆರಡು ಪಲಾವ್ ಎಲೆ, ಒಂದು ಸ್ಟಾರ್ ಮೊಗ್ಗ, ಮತ್ತು ಡ್ರೈ ಬನಾನಾ ಪೀಸು, ಮತ್ತು ಒಂದು 4ರಿಂದ 5 ಮೆಣಸಿನ್ಕಾಳು, 2 ಏಲಕ್ಕಿ, 2 ಇಂಚು ಚಕ್ಕೆ, ಮತ್ತು ಒಂದು 5ರಿಂದ 6 ಲವಂಗನ ಹಾಕ್ತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ಇದ್ರ ಜೊತೆಗೆ ಒಂದು ಸ್ವಲ್ಪ ಸೋಂಪನ್ನ ಹಾಕ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ನೆಕ್ಸ್ಟು ಒಂದು ಸ್ವಲ್ಪ ಕಸ್ತೂರಿ ಮೇಥಿ ಹಾಕೋತಾ ಇದ್ದೀನಿ. ಕಸ್ತೂರಿ ಮೇಥಿ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಬೇಡ, ನಡೆಯುತ್ತೆ. ಸೊ ಇದಿಷ್ಟನ್ನು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಗೋಡಂಬಿಗಳನ್ನ ಹಾಕೋತಾ ಇದ್ದೀನಿ. ಸೊ ಗೋಡಂಬಿ ಒಂದು ಸ್ವಲ್ಪ ಲಾಸ್ಟಲ್ಲೇ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ಸ್ವಲ್ಪ ಬಟಾಣಿಗಳು, ನೆನೆಸಿಟ್ಟಿರೋಂಥ ಬಟಾಣಿಗಳನ್ನ ಹಾಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಬಟಾಣಿಗಳನ್ನ ಏನು ಹಾಕೋಬೇಕು ಅಂತ ಏನಿಲ್ಲ, ಸೊ ನಾನು ಹಾಕೊತಾ ಇದ್ದೀನಿ ಅಷ್ಟೇ. ಒಂದು ಸ್ವಲ್ಪ ತಿನ್ಬೇಕಾದ್ರೆ ಚೆನ್ನಾಗಿ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ನೀವು ಕೂಡ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ನಡೆಯುತ್ತೆ, ಇಲ್ಲ ಅಂದರೂ ಕೂಡ. ಈ ನೆಕ್ಸ್ಟು ಒಂದು ಈರುಳ್ಳಿನ ನಾನು ಹೆಚ್ಚಿ ಹಾಕೋತಾ ಇದ್ದೀನಿ. ಸೊ ಒಂದು ಈರುಳ್ಳಿನ ಹೆಚ್ಚಿ ಹಾಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಒಂದು 50% ಫ್ರೈ ಮಾಡಬೇಕಾಗುತ್ತೆ. ಏನು ಪೂರ್ತಿ ಫ್ರೈ ಮಾಡೋದು ಬೇಕಾಗಿಲ್ಲ, ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಸಾಕು. ಈಗ ಒಂದು 2 ಹಸಿಮೆಣ್ಸಿನ್ಕಾಯಿನ ನಾನು ಉದ್ದವಾಗಿ ಸೀಳಿ ಅದನ್ನು ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಈಗ ಮೆಣಸಿನ್ಕಾಯಿ ಹಾಕೋದ್ರಿಂದ ಸ್ವಲ್ಪ ಖಾರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ. ನಾವು ಆಮೇಲೆ ಖಾರ ಪುಡಿ ಹಾಕದೆ ಹೋದ್ರೂ ನಡೆಯುತ್ತೆ, ಅದಕ್ಕೋಸ್ಕರ. ಸೊ ಈಗ ನೆಕ್ಸ್ಟು ಒಂದೇ ಒಂದು ಚಮಚ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಮಸಾಲೆಗೂ ಮೆಣಸಿನ್ಕಾಯಿ ಬಳಸಿದ್ದೀನಿ, ಮತ್ತು ಈಗ ಒಗ್ಗರಣೆಗೂ ಬಳಸಿದ್ದೀನಿ, ಹಂಗಾಗಿ. ಸೊ ಈಗ ನೆಕ್ಸ್ಟು ಒಂದು 2 ಚಮಚದಷ್ಟು ಧನಿಯಾ ಪುಡಿನ ಹಾಕೋತಾ ಇದ್ದೀನಿ. ಮತ್ತು ಈಗ ಒಂದು ಅರ್ಧ ಚಮಚ ಗರಂ ಮಸಾಲಾನ ಹಾಕೋತಾ ಇದ್ದೀನಿ. ಸೊ ಈ ಮೂರನ್ನ ಹಾಕ್ಕೊಂಡು ಇವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಡಿ ಅದರಲ್ಲಿ. ಈಗ ಕೊನೆಯದಾಗಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ ಚೆನ್ನಾಗಿ. ಒಗ್ಗರಣೆ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ ಹದವಾಗಿ. ಈಗ ನಾವು ರುಬ್ಬಿರೋ ಅಂಥ ಮಸಾಲೆ ಏನಿರುತ್ತಲ್ವ ಅದನ್ನೆಲ್ಲ ಇವಾಗ ಹಾಕ್ಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಈಗ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಈಗ ಮಸಾಲೆ ಹಾಕ್ಬಿಟ್ಟು ಅದನ್ನು ಯಾವ ರೀತಿ ಅಂತಂದರೆ ಒಂದು ಸ್ವಲ್ಪ ಮಟ್ಟಿಗೆ ಬಿಸಿ ಆಗಬೇಕದು, ಮಸಾಲೆ ಎಲ್ಲ ಒಂದು ಸ್ವಲ್ಪ ಬೇಯಬೇಕದು. ಸೊ ಅಲ್ಲಿವರೆಗೂ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಅದನ್ನು. ಮಸಾಲೆ ಎಲ್ಲ ಒಂದು ಸ್ವಲ್ಪ ಬೇಯ್ತಿದೆ ಅಂತ ಅಂದಿದ ತಕ್ಷಣವೇ ಅದಕ್ಕೆ ನಾವು ಒಂದು ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿನ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಡೋಣ. ಈಗ ನಾವು ಯಾವುದೇ ರೀತಿಯಾಗಿ ನೀರನ್ನು ಬಳಸಿಲ್ಲ. ಮಸಾಲೆ ಒಂದು ಸ್ವಲ್ಪ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು ಅಂತ ಅಂದಿದ ತಕ್ಷಣನೇ ಇವಾಗ ನಾವೇನು ನೆನೆ ಇಟ್ಕೊಂಡಿರ್ತೀವಲ್ವ ರೈಸು, ಸೊ ಅದನ್ನೆಲ್ಲ ಇವಾಗ ಹಾಕೋಣ. ಈಗ ರೈಸ್ನೆಲ್ಲ ಹಾಕಿದ ನಂತರ ಫಸ್ಟ್ ಆ ಒಗ್ಗರಣೆ ಏನಿರುತ್ತಲ್ವ ಆ ಒಗ್ಗರಣೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ನಾವು ರೈಸ್ನೆಲ್ಲನೂ. ಸೊ ಈಗ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡಿ. ಈಗ ನಾನು 2 ಲೋಟ ಅಕ್ಕಿನ ತಗೊಂಡಿದ್ದೆ, ಹಂಗಾಗಿ ಒಂದು 2.5ರಿಂದ 3 ಲೋಟ ನಾವು ನೀರನ್ನು ಹಾಕೋಬೇಕಾಗತ್ತೆ. ನೀರು ಹಾಕಿದ ನಂತರ ಅದಕ್ಕೆ 1 ಸ್ಪೂನಷ್ಟು ನಾನು ಉಪ್ಪನ್ನು ಬಳಸ್ತಾ ಇದ್ದೀನಿ. 1 ಸ್ಪೂನ್ ಉಪ್ಪು ಹಾಕಿದ ಮೇಲೆ ನಾವು ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ಕೋಬೇಕಾಗುತ್ತೆ. ನಿಂಬೆಹಣ್ಣು ಬೇಕಾದ್ರೆ ಹಿಂಡಿ, ಇಲ್ಲಾಂದರೆ ಬೇಡ, ನಡೆಯುತ್ತೆ. ನಿಂಬೆಹಣ್ಣು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ. ಸೊ ಇದನ್ನೆಲ್ಲ ಹಾಕಿ ಇವಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಡಿ ಅದನ್ನು. ಈಗ ನೀವು ಒಂದು ಕ್ಯಾಪ್ ಮುಚ್ಚಿ ಕುಕ್ಕರಿಂದ ಅದನ್ನು ವಿಜಲ್ ಹೊಡೆಯೋವರೆಗೂ ಬಿಟ್ಟರೆ ಸಾಕು. ಒಂದು ವಿಜಲ್ ಆದರೂ ಸಾಕು, ನಡೆಯುತ್ತೆ. ಸ್ವಲ್ಪ ನೀರೆಲ್ಲ ಹೋಗ್ಬೇಕು ಅದರಲ್ಲಿರೋ ಅಂಥದ್ದು, ಅಲ್ಲಿವರೆಗೂ ವಿಜಲ್ ಹೊಡೆಯೋಕೆ ಬಿಟ್ಟು ಈಗ ನೆಕ್ಸ್ಟ್ ನೀವು ಇದನ್ನು ಓಪನ್ ಮಾಡಿದರೆ ಸೊ ಈ ರೀತಿಯಾಗಿ ರೆಡಿಯಾಗಿರುತ್ತೆ. ಮಸಾಲ ಭರಿತವಾಗಿ ಸಖತ್ತಾಗಿ ರೆಡಿಯಾಗಿರುತ್ತೆ kushka ಮಾತ್ರ. ಸೊ ಬಿರಿಯಾನಿ ಯಾವ ರೀತಿಯಾಗಿ ರುಚಿಕರವಾಗಿ ಫ್ಲೇವರ್ ಇರುತ್ತೋ ಅದೇ ರೀತಿಯಾಗಿ ಈಗ ಕುಷ್ಕನ ಮಾಡಿದ್ದೀನಿ ನಾನು. ಸೊ ತುಂಬ ರುಚಿಯಾಗೂ ಇರುತ್ತೆ. ಇದಕ್ಕಿನ್ನೂ ಚಿಕನ್ ಇದ್ದಿದ್ರೆ ಬಿರಿಯಾನಿಯಾಗಿ ಒಳ್ಳೆ ಟೇಸ್ಟ್ ಸಿಕ್ಕಿರೋದೇನೋ. ಸೊ ಹಂಗಾಗಿ ನಾನು ಇಷ್ಟು ಮಾತ್ರ ತೋರಿಸಿದ್ದೀನಿ kushka ಯಾವ ರೀತಿ ಮಾಡೋದು ಅಂತ. ಕೆಲವರು ಚಿಕನ್ ತಿನ್ನಲ್ವಲ್ವ, ಸೊ ಅವರಿಗೆ. ಸೊ ಈ ರೀತಿಯಾಗಿ ನೀವು ಮಾಡಿಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಮತ್ತು ನನ್ನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಹಾರೈಸಿ. Thanks for watching.